ನೀವು ಉದಾಹರಣೆ ನಾನೇ, ನಾನು ಬಂದು ನಾಯಕ ಸಮುದಾಯದವರು, ಶೆಡ್ಯೂಲ್ ಟ್ರೈಬ್. ನಾವು ಈಗ ನಾವು ಹಿಂದುಳಿದ ಜನಾಂಗ, ಇಲ್ಲಿ ಜಿಲ್ಲೆಯಲ್ಲಿ ಪ್ರಬಲವಾಗಿದ್ದೇವೆ. ಆ ಸಮುದಾಯ ಭವನ ಗುರುತಿಸಿ ಇವತ್ತು ಆ ಸ್ಥಾನವನ್ನು ಕೊಟ್ಟಿದ್ದಾರೆ. ಹೇಳಿದ್ದಾರೆ, ಅವ್ರನ್ನೆಲ್ಲ ಎದುರಿಸಿ ಪಕ್ಷವನ್ನ ಕಟ್ಟಬೇಕು, ಹೆಚ್ಚಿನ ಜವಾಬ್ದಾರಿ ಇದೆ.
ಪಕ್ಷಕ್ಕೆ ಒಂದಿಷ್ಟು ಸೇವೆಗಳನ್ನು ಸಲ್ಲಿಸಿದ್ದೀರಾ, ಯಾವುದು ಪ್ಲಸ್ ಪಾಯಿಂಟ್ ಆಯ್ತು ನಿಮ್ಗೆ?
ನಾನು ಬಿಜೆಪಿನಲ್ಲಿ ತೊಂಬತ್ನಾಲ್ಕನೇ ಇಸ್ವಿಯಿಂದನೂ ಇದ್ದೇನೆ. ಹಲವಾರು ಚುನಾವಣೆಗಳಲ್ಲಿ, ಸುಮಾರು ಹನ್ನೊಂದು ಹನ್ನೆರಡು ಚುನಾವಣೆಗಳಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿದ್ದೇನೆ. ಕಳೆದ ಬಾರಿ ಚುನಾವಣೆ ಹೇಗೆ ನಡೆತು ಅಂತೇಳಿ, ಯಾಕೆ ನಮ್ಗೆ ಹಿನ್ನಡೆ ಆಯ್ತು ಅಂದ್ರೆ, ನೀವೆಲ್ಲ ನೋಡಿದಿರಲ್ಲ ಗ್ಯಾರಂಟಿಗಳು, ಗ್ಯಾರಂಟಿಗಳ ಪ್ರಭಾವ.
ಧ್ರುವನಾರಾಯಣ್ ಸರ್ ಜೊತೆಗೂ ಕೂಡ ಸಾಕಷ್ಟು ಬಾರಿ ಅವರ ಜೊತೆಲೂ ಕೂಡ ಕಾಲ ಕಳೆದಿದ್ದೀರಾ, ಅವರ ಒಂದಿಷ್ಟು ಆಡಳಿತ ವೈಖರಿಗಳನ್ನು ಕೂಡ ನೋಡಿದ್ದೀರಾ.
ಅವರ ಆಡಳಿತ, ಅವರ ಕೆಲಸ ಕಾರ್ಯಗಳು, ಶ್ರೀನಿವಾಸ ಪ್ರಸಾದ್ ಅವರ ಏನು ನಿಷ್ಠೆ, ಅವರ
ಮೈಸೂರು ಜಿಲ್ಲಾ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿ ನೂತನವಾಗಿ ಕೆ ಎನ್ ಸುಬ್ಬಣ್ಣ ಅವರು ಆಯ್ಕೆ ಆಗಿರುವಂತದ್ದು. ಸೊ ಅದಕ್ಕೆ ಬಿಜೆಪಿ ಕಚೇರಿಯಲ್ಲಿ ಒಂದು ಅಭಿನಂದನಾ ಸಮಾರಂಭವನ್ನು ಕೂಡ ಏರ್ಪಡಿಸಿರುವಂತದ್ದು. ನನ್ನೊಟ್ಟಿಗೆ ಅಧ್ಯಕ್ಷರಿದ್ರೆ ಮಾತಾಡ್ಸೋಣ. ಸರ್, ಮೊದಲಿಗೆ ನಮಸ್ಕಾರ. ನೂತನವಾಗಿ ಸರ್ ಗ್ರಾಮಾಂತರ ಅಧ್ಯಕ್ಷರಾಗಿದ್ದೀರಾ, ಮೊದಲ ರಿಯಾಕ್ಷನ್ ಸರ್?
ನನಗೆ ಮೊದಲಿಗೆ ನನ್ನನ್ನು ನೇಮಕ ಮಾಡಿದಂಥ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರಿಗೆ ಅಭಿನಂದನೆಗಳ ತಿಳಿಸ್ತಾ, ಜಿಲ್ಲೆಯ ಎಲ್ಲ ಬಿ ಜೆ ಪಿ ಹಿರಿಯ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಸೇರಿ ಒಟ್ಟಾಭಿಪ್ರಾಯದಿಂದ ಇವತ್ತು ನನ್ನನ್ನು ನೇಮಕ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ, ಯಾಕೆಂದರೆ ಸವಾಲಿದೆ, ಮೈಸೂರು ಜಿಲ್ಲೆ ಅಂದಮೇಲೆ ಇಬ್ಬರು ಕ್ಯಾಬಿನೆಟ್ ಮಿನಿಸ್ಟರ್ಸ್ ಇದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಅವ್ರನ್ನೆಲ್ಲ ಎದುರಿಸಿ ಪಕ್ಷವನ್ನು ಕಟ್ಟಬೇಕು, ಹೆಚ್ಚಿನ ಜವಾಬ್ದಾರಿ ಇದೆ. ಹಾಗಾಗಿ ನಾ ಯಾಕೆಂದರೆ ಇವತ್ತು ತಾವು ಹೇಳಿದ್ರೆ ಅಭಿನಂದನಾ ಸಮಾರಂಭ ಅಂತ, ಅಭಿನಂದನಾ ಸಮಾರಂಭ ಅಲ್ಲ, ಪದಗ್ರಹಣ ಸಮಾರಂಭ ಇನ್ನೊಂದು ದಿನ ಇದೆ. ರಾಜ್ಯಾಧ್ಯಕ್ಷರು ಬರ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಈಗ ನೇಮಕ ಆಗಿ ಮೂರು ದಿನ ಆಯ್ತಲ್ಲ, ಪಕ್ಷದ ಮುಖಂಡರುಗಳೆಲ್ಲ ಬನ್ನಿ ಕಚೇರಿಗೆ ಎಲ್ಲರನ್ನು ಮಾತಾಡ್ಸೋಣ ಅಂತ ಹೇಳಿದ್ರು. ಹಾಗಾಗಿ ಬಂದು ಎಲ್ಲರನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತಿದ್ವಿ. ಮುಂದಿನ ದಿನಗಳಲ್ಲಿ ಪದಗ್ರಹಣ ದಿನಕ್ಕೆ ಹೆಚ್ಚಿನ ರೀತಿಯಲ್ಲಿ ಮಾತಾಡ್ತೇನೆ. ಈಗ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಪಕ್ಷದ ಸಂಘಟನೆಯನ್ನ ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಅಂತೇಳಿ ಸಂದರ್ಭ.
ಸುಬ್ಬಣ್ಣ ಅವ್ರಿಗೆ ಈ ಒಂದು ಅಧ್ಯಕ್ಷ ಸ್ಥಾನ ಸಿಗಕ್ಕೆ ಸರ್ ಏನು ಮುಖ ಪ್ರಮುಖ ಕಾರಣಗಳಾಯ್ತು? ಯಾಕಂದ್ರೆ ಹಲವಾರು ವರ್ಷಗಳಿಂದ ಪಕ್ಷದವನ್ನ ಸಂಘಟನೆ ಮಾಡಿದ್ದೀರಾ, ಪಕ್ಷಕ್ಕೆ ಒಂದಿಷ್ಟು ಸೇವೆಗಳನ್ನು ಸಲ್ಲಿಸಿದ್ದೀರಾ, ಯಾವ್ದು ಪ್ಲಸ್ ಪಾಯಿಂಟ್ ಆಯ್ತು ಅನ್ನೋದು?
ನಾನು ಬಿಜೆಪಿನಲ್ಲಿ ತೊಂಬತ್ನಾಲ್ಕನೇ ಇಸ್ವಿಯಿಂದನೂ ಇದ್ದೇನೆ. ಹಲವಾರು ಚುನಾವಣೆಗಳಲ್ಲಿ, ಸುಮಾರು ಹನ್ನೊಂದು ಹನ್ನೆರಡು ಚುನಾವಣೆಗಳಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಿದ್ದೇನೆ. ಸುಮಾರು ಚುನಾವಣೆಗಳಲ್ಲಿ ಗೆದ್ದಿದ್ದೇವೆ, ಸೋತಿದ್ದೇವೆ. ಆ ಅನುಭವದ ಆಧಾರದ ಮೇಲೆ ಎಲ್ಲ ಮುಖಂಡರುಗಳು ಚರ್ಚೆಯನ್ನು ಮಾಡಿ ಇವರು ಕೊಟ್ಟರೆ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತೇಳಿ ನನಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಈಗ ಮುಂದೆ ಸರ್, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬಂತು, ಗ್ರಾಮಾಂತರಗಳಲ್ಲಿ ಹೆಚ್ಚು ಪಕ್ಷ ಸಂಘಟನೆಯನ್ನ ಮಾಡುವಂತಹ ಜವಾಬ್ದಾರಿ ತಮ್ಗೆ ಹೆಚ್ಚಾಗುತ್ತೆ. ಅದರಲ್ಲೂ ಸಿಎಂ ತವರು ಜಿಲ್ಲೆ, ಅದಕ್ಕೆಲ್ಲ ಯಾವ ರೀತಿ ಈಗಾಗಲೇ ಪ್ರಿಪ್ರೇಷನ್ ಅಂದ್ರೆ ಸಿದ್ಧ ಆಗಿರ್ಬೋದು, ಕಾರ್ಯಕರ್ತರುಗಳನ್ನ ಒಗ್ಗೂಟ್ ಒಗ್ಗೂಡಿಸಿ ಅವರನ್ನ ಒಂದು ಹಿಡಿತಕ್ಕೆ ತಗೊಳ್ಳೋ ಆಗಿರ್ಬೋದು, ಇವೆಲ್ಲ ಯಾವ ತರ ಅನ್ನೋದು?
ಈಗ ತಾನೇ ಇನ್ನೂ ಜವಾಬ್ದಾರಿ ತಗೊಂಡಿಲ್ಲ. ಈಗ ಜವಾಬ್ದಾರಿ ತಗೊಂಡ್ಮೇಲೆ ಪಕ್ಷದ ಎಲ್ಲ ತಾಲೂಕಿನ ಮುಖಂಡರುಗಳು ಎಲ್ಲರನ್ನೂ ಕರೆಸಿ ತಾಲೂಕು ಪ್ರವಾಸವನ್ನು ಮಾಡಿ ತಳಮಟ್ಟದಿಂದ ಪಕ್ಷವನ್ನು ಕಟ್ಟೋದಕ್ಕೆ ಪ್ರಯತ್ನ.
ಬಿಜೆಪಿ ಪಕ್ಷದಲ್ಲಿ ಸರ್ ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ ಒಂದು ಅವಕಾಶ, ಒಂದು ಸ್ಥಾನವನ್ನ ಕೊಡ್ತಾರೆ ಅಂತ ಹೇಳ್ತಾ ಇರ್ತೀರಾ. ಹಾಗಾಗಿ ತಾವು ಕೂಡ ಆಪ್ತರಿದ್ದೀರಾ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವ್ರಿಗೆ, ತಮ್ಗೆ ಆ ಒಂದು ಉದ್ದೇಶದಿಂದ ಏನಾದ್ರು ಸಿಗ್ತಾ ಅನ್ನೋದು?
ನೀವು ಉದಾಹರಣೆ ನಾನೇ, ನಾನು ಬಂದು ನಾಯಕ ಸಮುದಾಯದವನು, ಶೆಡ್ಯೂಲ್ ಟ್ರೈಬ್. ತಾವು ಈಗ ನಾವು ಹಿಂದುಳಿದ ಜನಾಂಗ, ಇಲ್ಲಿ ಜಿಲ್ಲೆಯಲ್ಲಿ ಪ್ರಬಲವಾಗಿದ್ದೇವೆ. ಆ ಸಮುದಾಯ ಭವನ ಗುರುತಿಸಿ ಇವತ್ತು ಆ ಸ್ಥಾನವನ್ನು ಕೊಟ್ಟಿದ್ದಾರೆ.
ವಿಜಯೇಂದ್ರ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ಸರ್? ಯಾಕಂದ್ರೆ ಸಾಮಾನ್ಯ ಕಾರ್ಯಕರ್ತರು ಕೂಡ ಕನ್ಸನ್ನ ಕಾಣಿಸ್ತಾ ಇರ್ತಾರೆ, ನಮ್ಗೊಂದು ಸ್ಥಾನ ಬೇಕು, ಪಕ್ಷಕ್ಕಾಗಿ ದುಡ್ದಿದೀವಿ ಅನ್ನೋ ಒಂದು ದೃಷ್ಟಿಯಲ್ಲಿರ್ತಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಹೇಳಕ್ ಬಯಸೋದು ಸರ್?
ವಿಜಯೇಂದ್ರ ಅವ್ರಿಗೆ ಏನ್ ಹೇಳ್ತೀವಿ ಅಂದ್ರೆ, ಪಕ್ಷ ಸಂಘಟನೆ ಮಾಡಬೇಕು, ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರ ಬರಬೇಕು, ವಿಜಯೇಂದ್ರ ಅವರು ಮುಖ್ಯಮಂತ್ರಿ ಆಗ್ಬೇಕು. ಹಾಗಾಗಿ ಎಲ್ಲ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳು ಒಟ್ಟಾಗಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬರೋ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ.
ಯಾಕಂದ್ರೆ ಸರ್ ಈ ಬಾರಿ ಚುನಾವಣೆಯಲ್ಲಿ ಸರ್ ಗ್ರಾಮಾಂತರ ಭಾಗಗಳಲ್ಲಿ ಯಾವುದು ಕೂಡ ಬಿಜೆಪಿ ಗೆಲ್ಲಿಲ್ಲ, ಕಾಂಗ್ರೆಸ್ ಇದೆ. ಹಾಗಾಗಿ ನೆಕ್ಸ್ಟ್ ಬರುವಂತಹ ಮುಂದಿನ ಚುನಾವಣೆಗಳಲ್ಲಿ ಆ ಪಕ್ಷದ ಕಾರ್ಯಕರ್ತರನ್ನೆಲ್ಲ ಒಟ್ಟಾಗಿ ಸೇರಿಸ್ಕೊಂಡು ಮುಂದೆ ತಮ್ಮ ಆ ಒಂದು ಕ್ಷೇತ್ರಗಳಲ್ಲೂ ಕೂಡ ಗೆಲ್ಲುವಂತಹ ಒಲವು ಹೆಚ್ಚಾಗ್ತಾ ಇದೆ ಅನ್ನೋದು.
ನಿಮಗೆ ಗೊತ್ತಿದೆ ಕಳೆದ ಬಾರಿ ಚುನಾವಣೆ ಹೇಗೆ ನಡೆತು ಅಂತೇಳಿ. ಯಾಕೆ ನಮ್ಗೆ ಹಿನ್ನಡೆ ಆಯಿತು ಅಂದರೆ ನೀವೆಲ್ಲ ನೋಡಿದಿರಲ್ಲ ಗ್ಯಾರಂಟಿಗಳು, ಗ್ಯಾರಂಟಿಗಳ ಪ್ರಭಾವ. ಇವತ್ತು ಗ್ಯಾರಂಟಿಗಳ ಪ್ರಭಾವದಿಂದ ಸರ್ಕಾರ ರಚನೆಯಾಗಿ ಹೇಗೆ ನಡೀತಾ ಇದೆ ಅಂತೆ ಜಗಜ್ಜಾಹೀರಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅನುಮಾನನೇ ಇಲ್ಲ ಬಿ ಜೆ ಪಿ ಸರ್ಕಾರ ಬರೋದ್ರಲ್ಲಿ. ಇವರು ಮಾಡುವ ಮಾಡ್ತಾ ಇರುವಂಥ ಕೆಲಸಗಳಿಂದ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದೇ ಬರುತ್ತೆ.
ತಮ್ಗೆ ಸರ್ ರಾಜಕೀಯದಲ್ಲಿ ಯಾರು ಪ್ರೇರಣೆ ಅನ್ನೋದು?
ನಮಗೆ ರಾಜಕೀಯದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು, ಅದಕ್ಕಿಂತ ಮುಂಚೆ ಧ್ರುವನಾರಾಯಣ ಅವರು ಪ್ರೇರಣೆ.
ಧ್ರುವ ನಾರಾಯಣ್ ಸರ್ ಜೊತೆಗೂ ಕೂಡ ಸಾಕಷ್ಟು ಬಾರಿ ಅವ್ರ ಜೊತೆನೂ ಕೂಡ ಕಾಲ ಕಳೆದಿದ್ದೀರಾ, ಅವರ ಒಂದಿಷ್ಟು ಆಡಳಿತ ವೈಖರಿಗಳನ್ನು ಕೂಡ ನೋಡಿದೀರಾ.
ಅವರ ಆಡಳಿತ, ಅವರ ಕೆಲಸ ಕಾರ್ಯಗಳು, ಶ್ರೀನಿವಾಸ್ ಪ್ರಸಾದ್ ಅವರ ಏನು ನಿಷ್ಠೆ, ಅವ್ರ ಹತ್ರನೇ ಕೆಲಸ ಕಳ್ಸಿರೋದು ನಾವು. ಅವರಿಬ್ಬರೇ ನಮಗೆ ಗಾಡ್ ಫಾದರ್.
ತಮ್ಮ ಕೊನೆಯದಾಗಿ ಸರ್ ತಮ್ಮ ಕಾರ್ಯಕರ್ತರಿಗೆ ಏನ್ ಹೇಳಕ್ ಬಯಸ್ತೀರಾ?
ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಮುಂದಿನ ದಿನಗಳಲ್ಲಿ ಒಳ್ಳೆ ಪಕ್ಷವನ್ನು ಕಟ್ಟೋಣ. ದೇಶದಲ್ಲಿ ಉತ್ತಮವಾದ ಪ್ರಧಾನಿ ಇದ್ದಾರೆ, ಅವ್ರಿಗೆ ಬೆಂಬಲವಾಗಿ ನಿಂತು ಪಕ್ಷ ಕಟ್ಟೋಣ ಅಂತ ಹೇಳಿ. Okay, thank you.
S, ಇದಿಷ್ಟು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಕೆ ಎನ್ ಸುಬ್ಬಣ್ಣ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, Namma TV Mysuru.